ಹಾ. ಕೋಡಿಹಳ್ಳಿ ಅಂದ್ರೆ ಎಲ್ಲಿ ಬರ್ತದೆ? ಕೆ ಆರ್ ಪುರಂ ಹತ್ರ. ಹಾ, ಒಂದು ಸಾವಿರದ ಇನ್ನೂರು
ಯಾರು ಬಂದಿಲ್ಲ.
ಅವರೇನಾ? ಚೆನ್ನಾಗಿರಲ್ಲ ಅವರೇನಾ?
ಹಾಯ್ ಹಾಯ್ ಹಾಯ್, ಯಾರಿದು ಲೈಕ್ ಕೊಟ್ಟವರು? Thank you so much, thank you so much.
ಹಾ.
Hi, happy Sunday, happy Sunday, happy Sunday.
ಆಮೇಲೆ phone ಮಾಡು, ಆಮೇಲೆ ಫೋನ್ ಚೆಕ್ ಮಾಡಿ ಹಾಕ್ತೀನಿ ಅಂತ
Okay Balakrishna ಅವ್ವ.
ನಾನೇ ಬರ್ತೀನಿ ಅಂತ ಹೋಗ್ತೀನಿ. ದೇವಸ್ಥಾನ ಹತ್ರ.
ಆಯ್ತಾ? ಆಯ್ತಮ್ಮ, ಊಟ ಆಯ್ತಾ ಬಾಲಕೃಷ್ಣ? ವೆಲ್ಕಮ್ ಟು ದ ಲೈವ್. ಖಾನಾ ಹೋಗ್ಯಾ?
ಬರ್ತೀನಿ.
ಊಟ ಆಯ್ತಾ ಬಾಲಕೃಷ್ಣ? ಲೈಕ್ ಕೊಟ್ಟಿದ್ದಕ್ಕೆ thank you so much.
ಸರಿ ಆಯ್ತು.
ಏನೋ ಸ್ಮೆಲ್ ಅಲ್ಲ
ಹಾ, ಪೇಮೆಂಟ್ ಕೊಡ್ತೀನಿ.
ಬಾಲಕೃಷ್ಣ? ಊಟ ಮಾಡ್ದ? ಏನ್ ಊಟ ಮಾಡ್ದೆ ತಮ್ಮ? ತಮ್ಮ ತಮ್ಮ ಏನ್ ತಿಂದೆ ಹೇಳು ತಮ್ಮ. ಕೊಡಿತಾ ಇದ್ ಕಣ, ಕಂಫರ್ಟ್ ಸ್ಮೆಲ್ ಬರ್ತಾ ಉಂಟು ಬಟ್ಟೆಯಲ್ಲಿ.
ಬರಲ್ಲ ಅಂದ್ರೆ ಪೇಮೆಂಟ್ ಮಾಡಲ್ಲ ಅವನು, ಆಟ ಆಡ್ತಾನೆ. ಬರ್ತೀನಿ ಅಣ್ಣ, ಇನ್ನೂ ಒಂದ್ ಎರಡು ಸಲ ಲೇಟು, ಪೇಮೆಂಟ್ ಕೊಡು ಅಂತ ತಗೊಂಡು
ಊಟ ಆಯ್ತಾ? ಆಯ್ತು ಬಾಲಕೃಷ್ಣ, ನಿಂದಾಯ್ತಾ?
ಆಮೇಲೆ ಬರಲ್ಲ ಅಂತ ಹೇಳ್ಬೇಕು.
ಏನ್ ಊಟ ಮಾಡ್ದೆ? ಏನ್ ಊಟ ಮಾಡ್ದೆ ಬಾಲಕೃಷ್ಣ?
ಇವನು ಬಾ ಅಂತ ಬಾ ಬಾ ಅಂತ ಹೇಳ್ಕೊಂಡು.
ನಂದಾಯ್ತು. ಆಯ್ತಾಯ್ತು. ಏ Mahadev, ವೆಲ್ಕಮ್ ಟು ದ ಲೈವ್ Mahadev. ಊಟ ಮಾಡ್ದ? ಏನ್ ತಿಂದೆ ತಮ್ಮ? ಓ ತಮ್ಮ, ಏನ್ ತಿಂದೆ ಕಣೋ ಹೇಳು. ಪ್ಯಾರ್ಗೆ ಆಗ್ಬಿಟ್ಟೈತೆ ಮಹಾದೇವ್ಗೆ, ಆಗ್ಬಿಟ್ಟೈತೆ ಮಹಾದೇವ್ಗೆ, ಪ್ಯಾರ್ಗೆ ಆಗ್ಬಿಟ್ಟೈತೆ. ಏನ್ ಮಾಡೋದು ತಮ್ಮನ್ಗೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ಏನ್ ಪದಾರ್ಥ ಅಕ್ಕ? ಪದಾರ್ಥ ಅಕ್ಕ? ಅರ್ಥ ಆಗಿಲ್ಲ ನನ್ಗೆ ಬಾಲಕೃಷ್ಣ, ಬಾಲಕೃಷ್ಣ ಅರ್ಥ ಆಗಿಲ್ಲ ನನಗೆ. ಲೈಕ್ ಕೊಡಿ ದಯವಿಟ್ಟು, ಲೈಕ್ ಕೊಡೋದನ್ನ ಮರಿಬೇಡಿ ಜನರೇ. ಲೈಕ್ ಕೊಡಿ, ಲೈಕ್. ನಾವು ಮುಂದೋಡೋಣ.
Hi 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 Madeva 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 ಲವ್ಗೆ ಆಗ್ಬಿಟ್ಟದೆ ಮಾದೇವಂಗೆ. ಮಾದೇವ ಕಳ್ದೋಗವ್ನೆ. ಏನ್ ನಗು ಮಾದೇವ, ಮಾದೇವ.
ಹಾ, ಹೇಳ.
ಕಾಂಪಿಟ್ ಕಾಂಪಿಟೇಷನ್ ನಡೀತಾ ಉಂಟು ನಮ್ಗೆ. ಅಕ್ಕ ನಿಮ್ಮ ಫುಲ್ ಅಭಿಮಾನಿ ಆಗ್ಬಿಟ್ಟೆ. ಹೌದಾ ಹೌದಾ ತಮ್ಮ, ನಮ್ಮ ಅಭಿಮಾನಿ ಆಗಿಲ್ಲ ಹೇಳು ನೀನು. ಕಳ್ಳ ರೇ ಕಳ್ಳ, ನಮ್ಗೆ ಎಲ್ಲ ನೀನು ಅಭಿಮಾನಿ ಆಗಿರೋದು ಮಾದೇವ. ಮಾದೇವ ನಮ್ಗೆ ಅಭಿಮಾನಿ ಆಗಿಲ್ಲ ಕಂದ ನೀನು. ನೀನ್ ಯಾರಿಗೆ ಅಭಿಮಾನಿ ಆಗಿರೋದು?
ಅಲ್ಲ, ಬರ್ತವೆ ನಾಳೆ ಇದ್ದಂಗೆ, ನಾಡಿದ್ದಂಗೆ
ಯಾರ್ಗ ಅಭಿಮಾನಿ ಆಗಿರೋದು? ನಿಜ ಹೇಳು, ನಿಜ ಹೇಳು.
ಅವ್ರು ಬಂದ್ರೆ ಮಕ್ಕಳು ಸೆಕೆಂಡ್.
ಮನ್ಸಲ್ಲಿ ಚಿಟ್ಟೆ ಬಿಟ್ಟಂಗ ಆಯ್ತದೆ ಮಾದೇವಂಗೆ, ಮನ್ಸಲ್ಲಿ ಚಿಟ್ಟೆ ಬಿಟ್ಟಂಗ ಆಯ್ತದೆ. ಮಾದೇವ ಏನ್ ಊಟ ಮಾಡಿದೆ ಮಾದೇವ? ಏಳ್ ಜನ ಐಡಲ್ ಇದ್ರಿ, ದಯವಿಟ್ಟು ಐಡಲ್ ಕುತ್ಕೋಬೇಡಿ, ದಯವಿಟ್ಟು ಕೆಳಗಿಳಿದ್ ಬನ್ನಿ, ಮನೆ ಒಳಗೆ ಬನ್ನಿ, ಬಲಗಾಲಿಟ್ಟು ಬನ್ನಿ, ಬಲಗಾಲಿಟ್ಟು ಮನೆ ಒಳಗೆ ಬನ್ನಿ. ಮಾದೇವ್ ಮಾದೇವ್ ಅವರೇ ಎಲ್ಲಾರ್ನು ಕರೀರಿ ಒಂದ್ ಸ್ವಲ್ಪ.
ಸರಿ ಅಣ್ಣ, ನಾನು ಗಾಡಿ ಓಡಿಸ್ತಾ ಇದೀನಿ, ಆಮೇಲೆ ತಿರ್ಗಾ ಮಾಡ್ತೀನಿ.
ನಾವಿವಾಗ ನನ್ನ ಅಕ್ಕನಿಗೆ ಹೇಳ್ಕಂದ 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 ಏನಾಯ್ತು ಮಾದೇವ? ಹೇಳು ಮಾದೇವ, ನಿಮ್ದಕ್ಕೆ ಚಿಟ್ಟೆಗೆ ಹೇಗಿದ್ದಾರೆ? ಮಾತೆಲ್ಲ ಮುಗೀತಾ? ಏನೋ ಫ್ರೀ ಆಗ್ಬಿಟ್ಟಿದ್ಯಲ್ಲ ಮಾದೇವ? ನಾನ್ ಇವಾಗ ಹೊಸಕೋಟೆಗೆ ಹೋಗ್ತಾ ಇದ್ದೇನೆ, ಮಾದೇವಿನ ಲವ್ ಸಕ್ಸಸ್ ಆಗಲಿ ಅಂತ, ಮಾದೇವ ಆದಷ್ಟು ಬೇಗ ಹಳ್ಳಕ್ ಬಿದೋಲಿ ಅಂತ ಕೇಳ್ಕೊಳಕ್ ಹೋಯ್ತಾ ಇದೀನಿ ನಾನು ಇವಾಗ, ಗೊತ್ತಾ ಮಾದೇವ? ದೇವಸ್ಥಾನಕ್ಕೆ ಹೋಯ್ತಾ ಇದೀನಿ ನಿಂಗೋಸ್ಕರನೇ, ಕೇಳ್ಕೊ ಬರುವ ಅಂತ ಹೇಳಿ. ಅಲ್ಲಿ ಕೂಡ ಫ್ಲೈಓವರ್ ಓಪನ್ ಆಗ್ಬಿಟ್ಟಿದೆ.
ಹೌದಾ?
ಹಾ, ಕೋಳಿ ಸುಕ್ಕ ಮತ್ತು ಅಕ್ಕ, ಕೋಳಿ ಸುಕ್ಕನಾ? ಸರಿ ಸರಿ ಕಂದ, ತಿನ್ನು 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 ತಿನ್ನು. ಮಜಾ ಉಡಾಯಿಸು ಮಜಾ ಉಡಾಯಿಸು ಮಾದೇವ. ಐಡಲ್ ರವ್ರೆ ನಮಸ್ತೆ, ಬಲ್ಗಾಲಿಟ್ಟು ಒಳಗ್ ಬನ್ನಿ, ಮರೀದಲ್ಲ ಒಂದ್ ಲೈಕ್ ಕೊಡಿ ಅಲ್ಲ, ಲೈಕ್ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿ. ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡ್ತಾ ಇಲ್ಲ ನೋಡಿ, ಲೈಕ್ ಬರ್ತಾ ಇಲ್ಲ, ಲೈಕ್ ಬರ್ತಿಲ್ಲ. ಯಾರಿದು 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 ಮೇಲಿರೋರು ಲೈಕ್ ಕೊಡ್ರಿ ಒಂಚೂರು. ಕೋಳಿ ಸುಕ್ಕ ನೀನ್ ಮಾತ್ರ ತಿಂದ ಮಾದೇವ, ನಮ್ಗೆಲ್ಲಿ ಮಾದೇವ್, ನಮ್ಗೆಲ್ಲಿ ಮಾದೇವ್? ಲವ್ ಎಲ್ಲ ಎಂತ ಇಲ್ಲ ಅಕ್ಕ, ಪ್ಲೀಸ್ ನನ್ನ ಬಿಟ್ಟು ಲವ್ you ತಂಗಿ ಬೇಡ, ಮನಸ್ಸಿಗೆ ತುಂಬಾ ನೋವಾಗ್ತದೆ. ಅಲ್ಲಪ್ಪ ನೀನೇ ತಾನೇ ಹೇಳಿದ್ ನಿನ್ನೆ ನನಗೆ, ಅಕ್ಕ ಫೋನ್ ಬರ್ತದ ಕಣಕ್ಕ, ನಾನು ಏನ್ ಮಾಡ್ಲಿ ಕಣಕ್ಕ, ಮಾತಾಡ್ಬೇಕು ಅನ್ನಿಸ್ತೈತೆ ಅಂದಲ್ಲೋ.
ನಮ್ ಕಡೆಗೆ ನೋಡ್ಬೇಡ ಅಣ್ಣ ನೀನು, ಮುಂದಕ್ಕೆ ಹೋಗು. ಹಾ ಓಲಿ ಲವ್ ಇಲ್ವಾ? ಓಲಿ ಬಿಡು ಮಾದೇವ, ಓಲಿ. ನಾನೇನೋ ಹುಡ್ಗ ಸಟ್ಲಾಯ್ತವ್ನೆ ಅನ್ಕಂಡೆ, ಏನೋ ನೆನ್ನೆ ಹೇಳ್ದಲ್ಲಪ್ಪ ಅದಕ್ಕೆ ಹೇಳ್ದಿನಿ, ಏನಿಲ್ಲ. ಓಕೆ ಓಕೆ ಮಾದೇವ, ಕೂಲ್ ಕೂಲ್ ತಮ್ಮಯ್ಯ, ಕೂಲ್ ತಮ್ಮ, ಕೂಲ್ ತಮ್ಮ. ಯಪ್ಪ ಕಣ್ಣೆಲ್ಲ ಉರಿತಾ ಇದೆ ಗಾಳಿಗೇನಲ್ಲ, ಕಣ್ಣೆಲ್ಲ ಉರಿತೈತೆ.
ಗಾಳಿ ಜಾಸ್ತಿ.
ಹಾಯ್ ಗೀತಾ, ಹೇಗಿದ್ದೀರಾ? ಹಾಯ್ ಪೂರ್ಣಿಮಾ ರೇ, ವೆಲ್ಕಮ್ ಟು ದ ಲೈವ್. ನಾನು ಹೊಸಕೋಟೆಗೆ ಹೋಗ್ತಾ ಇದ್ದೀನಿ, ಹೊಸಕೋಟೆಗೆ ಹೋಗ್ತಾ ಇದ್ದೀನಿ, ಹೊಸಕೋಟೆಗೆ ಹೋಗ್ತಾ ಇದ್ದೀನಿ. ಅಣ್ಣ ಮೇಲೆ ಹೋಯ್ತಾ ಕೆಳಗೆ ಹೋಯ್ತಾ ಹೇಳು?
ಮ್ಯಾಪ್ ಹೋಗಲ್ಲ ನೀನ್ ಕೇಳಿ.
ಎಲ್ಲ ಒಂದೇ ರೋಡ್.
ಎಲ್ಲ ಒಂದೇ ಆಯ್ತು, ಹೊಸದು ಅಲ್ವಾ? ಇದು ಅಲ್ಲೇ ಹೋಯ್ತದಲ್ಲ. ಚೆನ್ನಾಗೆ ಮಾತಾಡ್ದಲ್ಲ ಮದುವೆ ನೆನ್ನೆ, ಯಾಕೆ ಬ್ಲಾಕ್ ಮಾಡಿದ್ದು ನೀನು? ಪೂರ್ಣಿಮಾ ಅವ್ರೆ, ಪೂಜೆ ಆಯ್ತಾ? ದರ್ಶನ ಆಯ್ತಾ ನಿಮ್ದು? ಅಣ್ಣ ನಿಧಾನ ಕಣಣ್ಣ ಒಂಚೂರು,
ಏ ಅಣ್ಣ ಮಾಡೋರ್ ಸೆಂಟ್ರಲ್ಲಿ.
ಏನ ಮಾಡಿರೋ ಒಂಚೂರು ನಿಧಾನ ನೋಡ್ಕೊಂಡಾಗು, ನಮ್ಮಂತವ್ರು ವಯಸ್ಸಾದವ್ರು ಇರ್ತಾರ ಒಂದ್ ಸ್ವಲ್ಪ. ಸರಿ ಬ್ಲಾಕ್ ಮಾಡ್ಬಿಟ್ಟ. ಹದ್ನೆಂಟ್ ಕಾಲ್ ಬಂದ್ ಹದ್ನೆಂಟ್ ಕಾಲ್ ಬಂತು ಅಂತ ಬ್ಲಾಕ್ ಮಾಡ್ದೆ ನೀನು. ಏನಪ್ಪ ಹದ್ನೆಂಟ್ ಕಾಲ್ ಮಾಡೋಳ್ ನಿಂಗೆ ಅದ್ ಯಾಕೆ ಅಂತ ಏನು ಕಷ್ಟ ಕೇಳ್ಬೇಕಲ್ವಾ ಮದೇವ ನೀನು? Hi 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 Sachin, Sachin ಅಲ್ವಾ? ಹಾಯ್ ಸಚಿನ್, ನಮಸ್ತೆ ನಮಸ್ತೆ. ಲೈಕ್ ಕೊಡಿ ಸಚಿನ್. ಊಟ ಆಯ್ತಾ Sachin? Okay okay, thank you Sachin. ಏನ್ ತಿಂದ್ರಿ ಹೇಳಿ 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 ಸಚಿನ್, ಏನ್ ತಿಂದ್ರಿ? ಮಳೆ ಬರುವ ಹಾಗಿದೆ. ಹಾ ಇಲ್ಲೂ ಹ್ಮ್ ಮಳೆ ವಾತಾವರಣ. ಯಾರಪ್ಪ ಈಗ ಫೋನ್ ಮಾಡ್ತಾವ್ರೆ? ಇಲ್ಲೂ ಮಳೆ ವಾತಾವರಣ ಇದೆ ಪೂರ್ಣಿಮಾ ಅವ್ರೆ. ಮಳೆ ಏನ್ ಬಂದಿಲ್ವಲ್ಲ ಅಲ್ಲಿ? ರಶ್ ಇದೆ. Poornima sister hi. Photo WhatsApp U P ಮಾಡಿದ್ದೇನೆ, ಸೂಪರ್ ಉಂಟು. ನಾನು ಆಲ್ರೆಡಿ ಮೆಸೇಜ್ ಕಮೆಂಟ್ ರಿಪ್ಲೈ ಕೊಟ್ಟಿದ್ದೇನೆ. ಎಲ್ಲಿಗೆ ಹೋಯ್ ನಾವ್ ಇವಾಗ? ನೋಡ್ಲೇ ಇಲ್ಲ ಬಾಪ, ಇಳ್ದಿತ್ತ
ಇಳಿಯೋ ತರ ಫ್ಲೇವರ್ ಅಲ್ಲ ಅದು.
ಅಲ್ಲ? Okay okay, super super Poornima ಅವರೇ, ಚೆನ್ನಾಗಿತ್ತು ಫೋಟೋ, ಚೆನ್ನಾಗಿತ್ತು.
ಪಪ್ಪ.
ನಿಮ್ಮ ಮೊಮ್ಮಗ ಇದ್ದಾನಲ್ಲ, ನಿಮ್ಮ ಮುದ್ದು ಇದಾನಲ್ಲ, ಮುದ್ದು ಮುದ್ದು
ಹೇಳಪ್ಪ.
ಬಡ್ ಬಡ್ ಅಂತ ಹಿಂದ್ಗಡೆ.
ಬಹಳ ಚೆನ್ನಾಗಿದ್ದಾನೆ. ಫುಲ್ ಕಲರ್ ಇದ್ದಾನೆ, ಕಲರ್ ಇದ್ದಾನೆ.
ಬಾ.
ಈಗ ಮನೆಗೆ ಬಂದ್ವಿ, ತುಂಬಾ ರಶ್ ಇತ್ತು. ಓ ರಶ್ ಇತ್ತಾ? Okay okay, super super super. ಆಯ್ ಗೆಲುವೇ ನಮ್ಮ ಗುರಿ. ಗುರುಗಳೇ ನಮಸ್ತೆ, ಗುರುಗಳೇ ನಮಸ್ತೆ, ಗುರುಗಳೇ ವೆಲ್ಕಮ್ ಟು ದ ಲೈವ್ ಗುರುಗಳೇ. ಊಟ ಆಯ್ತಾ ಗುರುಗಳೇ? ಏನ್ ತಿಂದ್ರಿ ಗುರುಗಳೇ? ಹೇಳಿ ಗುರುಗಳೇ. ನಾವ್ ಇವಾಗ ಹೊಸಕೋಟೆಗೆ ಹೊರಟಿದೀವಿ ಗುರುಗಳೇ.
Ramakrishna, welcome to the live Ramakrishna. ಹೇಳು ರಾಮಕೃಷ್ಣ, ಹೇಳು ಕಂದ, ಹೇಳು ಕಂದ, ಇಲ್ಲೇ ಇದೀನಿ, ಹೇಳು ತಮ್ಮ. ನಾನಾ ಹೊರಗಡೆ ಹೋಗ್ತಾ ಇದೀನಿ, ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ರಾಮಕೃಷ್ಣ. ಗೆಲುವೇ ಗುರಿ ಇದ್ದೀರಾ? ಎಲ್ಲಿಗೆ ಅಕ್ಕ ಹೋಗೋದು? ಏನ ಏನಂತಾರೆ, ಕಿರಿಕ್ ಮಾಡ್ತಾನೆ. ಆ, ಇಲ್ಲ ಇಲ್ಲ, ಸರ್ವಿಸ್ ರೋಡ್ ತಗೊಬಿಡ್ತೀರಾ ನೋಡಿ.
Up,
ಅವ್ವ, ತಾಯಿ, ಓ ಯವ್ವ, ರೋಡ್ ಏನ್ ಹಿಂಗಿಟ್ಟವ್ರು ಇವ್ರು. ಸರ್ವಿಸ್ ರೋಡ್ ಅಣ್ಣ
up, down, up, down, up, down.
ನೋಡು, ಬಸ್ ಅವರು ಸರ್ವಿಸ್ ರೋಡ್ ಬರಂಗವ್ರೆ. ಧೂಳ್ ಏನ್ ಪೂರ್ಣಿಮಾ ಅವ್ರೆ, ಬಾಳ ಧೂಳುಂಟು, ಕಣ್ಣು ಉರಿತಾ ಇದೆ. ರಾಮಕೃಷ್ಣ ಟೆಂಪಲ್ಗೆ ಹೋಗ್ತಿದ್ದೀನಿ ತಮ್ಮ. ಆಯ್ ಮಹಾದೇವ್. ಸೈಡ್ ತೋರಿಸಿ. ಹೌದಾ, ತಗೊಳ್ಳಿ ನೋಡ್ಕೊಳ್ಳಿ ರೋಡ. ವಿಶ್ವ ಬ್ರೋ ಬಿರಿಯಾನಿ ಅಂಗಡಿಗಳಿದೆ ನೋಡ್ಕೊಳ್ಳಿ. Akshay dum biryani, dum biryani, fried rice, mutton dum biryani, Shri Banashankari dum biryani, dum biryani, dum biryani, dum biryani, ಎಲ್ಲಾ ಕಡೆ ದಮ್ ಬಿರಿಯಾನಿ ಉಂಟು. ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಸ್ಮೆಲ್ ಕುಡ್ಕೊಳ್ಳಿ ಕುಡ್ಕೊಳ್ಳಿ ಕುಡ್ಕೊಳ್ಳಿ. ತೋರಿಸಿ ತೋರಿಸಿದ್ದೇನೆ. ವಿಶ್ವ ಬ್ರೋ ಮದುವೆಗೆ ತಯಾರಾಗಿಲ್ವಾ? ಹೌದು ವಿಶ್ವ ಬ್ರೋ, ಇವತ್ತು ನಿಮ್ ಮದ್ವೆ ಅಲ್ವಾ? ನೀವು ಲೈವ್ ಬಂದಿದ್ದೀರಲ್ಲ, ಬೇಗ ರೆಡಿ ಆಗಿ, ನಾವೆಲ್ಲ ಮದ್ವೆಗೆ ಬರ್ತಾ ಇದ್ದೇವೆ. ಬೇಗ ರೆಡಿ ಆಗಿ, ನಿಮ್ಮ ಮದ್ವೆ ಉಂಟು ಇವತ್ತು. ಹೌದು, ಸೈಡ್ ತೋರಿಸಿ. ತೋರಿಸ್ತಾ ಇದ್ದೇನೆ ಪೂರ್ಣಿಮಾ ಅವರೇ. ಧೂಳು ಕಾಣಿಸ್ತಾ ಇದೆ, ಆ ಭಯಂಕರ ಧೂಳು ಕಾಣಿಸ್ತಾ ಇದೆ. ಎಂತ ಮಾಡೋದು? ಏ ಇಲ್ಲೇನೋ ಬಂದದೆ, ಬಿಲ್ಡಿಂಗ್ ಬಂದದೆ. ಕೆರೆ ಐತಲ್ವಾ? ಕೆರೆ ಐತಲ್ಲ. ಈ ಲೈನ್ ಫುಲ್ ಪೂರ್ಣಿಮಾ ಅವರೇ ಬಿರಿಯಾನಿ ಶಾಪ್ ಇದೆ. ಈ ಲೈನ್ ಇದು ನೋಡಿ, ಇದೆಲ್ಲ ಬಿರಿಯಾನಿ ತಿನ್ನಕ್ ನಿಲ್ಸಿರೋರೆ ಇದು ಗಾಡಿ ಎಲ್ಲ ಪೂರಾ. ಇವರೆಲ್ಲ ಬಿರಿಯಾನಿ ತಿನ್ನಕ್ಕೆ ಇಲ್ಲಿ ಗಾಡಿನ ಸ್ಟಾಪ್ ಮಾಡಿದ್ದಾರೆ, ಗೊತ್ತಾ ನಿಮ್ಗೆ? ಇವರೆಲ್ಲ ಬಿರಿಯಾನಿ ತಿನ್ನಕ್ ಬಂದಿರೋರು. ಫೇಮಸ್ ರಾಜ್ ದಮ್ ಬಿರಿಯಾನಿ ನೋಡಿದೀರಾ ನೀವ್ ಇದನ್ನ? ಫೇಮಸ್ ರಾಜ್ ದಮ್ ಬಿರಿಯಾನಿ ಗೊತ್ತಾ? ನಿಮ್ಮ ಬ್ರದರ್, ನಮ್ಮ ಬ್ರದರ್ ಬ್ಯುಸಿಯಾಗಿ ಗಾಡಿ ಓಡಿಸ್ತಾ ಇದ್ದಾರೆ ವಿಶ್ವ ಬ್ರೋ. ಕಾಂಗ್ರೆಸ್ಗೆ ಓಟ ಅಂದ್ರೆ ಈಗ ಈಗಿರುತ್ತೆ. ಆ ಕರೆಕ್ಟ್ ಆಗಿ ಹೇಳ್ದ ರಾಮಕೃಷ್ಣ. ಕಂದ ನಾನ್ ಹಾಕಿಲ್ಲ ಕಂದ, ರಾಮ ನಾನ್ ಹಾಕಿಲ್ಲ ರಾಮ, ರಾಮ ನಾನ್ ಹಾಕಿಲ್ಲ. ವಾ ಚೀಪು.
ಅಯ್ಯಪ್ಪ, ಜೀಪ್ ನೋಡಪ್ಪ.
ಹ್ಮ್ ಹ್ಮ್ ಹ್ಮ್. ಅಯ್ಯೋ ರಾಮ, ಬರೀ ನಿಮ್ಗೆ ಹೋಟೆಲ್ ಇದಾವೆ. ಹ್ಞೂ ಪೂರ್ಣಿಮಾ ಅವ್ರೆ, ಬರೀ ನಾನ್ ವೆಜ್ ಹೋಟ್ಲ ಇದು. ಹೊಸಕೋಟೆ ಅಂದ್ರೇನೆ ಫೇಮಸ್ ಅಲ್ವಾ ಬಿರಿಯಾನಿ. ದಮ್ ಬಿರಿಯಾನಿ ಅಂದ್ರೆ ಹೊಸಕೋಟೆ, ಹೊಸಕೋಟೆ ಅಂದ್ರೆ ದಮ್ ಬಿರಿಯಾನಿ ಫುಲ್ ಅದೇ ಇರ್ತವೆ. ಈ ರೋಡ್ ಫುಲ್ ಎಲ್ಲ ಅದೇ ಇರ್ತದೆ. ಬೆಳಗ್ಗೆ ಗಂಟೆಗೆ ಬಂದ್ರೆ ರಶ್ ಇರ್ತದೆ ಇಲ್ಲಿ, ಎಷ್ಟು ಭಯಂಕರ ರಶ್ ಇರ್ತದೆ ಗೊತ್ತಾ? ಯಾವ ದೇವಸ್ಥಾನಕ್ಕೆ ಹೊರಟಿದ್ದೀರಿ? ಅಮಾವಾಸ್ಯೆನಾ? ಅಮಾವಾಸ್ಯೆ ಏನಿಲ್ಲ ಮದೇವ್, ಸುಮ್ನೆ ಹಾಗೆ ಹೊರಡ್ತಾ ಇದೀವಿ. ಅಯ್ಯೋ ಮಳೆ ಶುರುವಾಗಂಗಿದೆಯಲ್ಲ. ಇಲ್ಲೇ ಇಲ್ಲೇ ಅಣ್ಣ, ಇಲ್ಲೇ ಅಣ್ಣ.
ಮಳೆ ಮಳೆ ಬರ್ತದೆ.
ಓ, ರೋಡ್ ಹಾಕವ್ರೆ. ಓಕೆ ಓಕೆ, ರೋಡ್ ಹಾಕವ್ರೆ. ಯವ್ವ ಪೂರ್ಣಿಮಾ ಅವ್ರೆ, ಇನ್ನು ಮುಂದೆ ತುಂಬಾ ಚೆನ್ನಾಗಿದೆ. ಗಿ- ಗಿಡ ಮರ ತೋಟಗಳಿರ್ತವೆ ಮುಂದೆ, ಬಹಳ ಚೆನ್ನಾಗಿರುತ್ತೆ. ಕಂಬ್ಳಿಪುರಕ್ಕೆ ಹೋಗ್ತೀನಿ, ಅಲ್ಲಿ ನೀವು ನೋಡ್ಬೋದು ಹೂವಿನ ತೋಟಗಳು ಬಹಳ ಚೆನ್ನಾಗಿರ್ತದೆ ಪೂರ್ಣಿಮಾ ಅವ್ರೆ. ಮಧ್ಯರಾತ್ರಿಯಿಂದ ಕ್ಯೂ ನಿಂತಿರ್ತಾರೆ, ಕರೆಕ್ಟ್ ಮಧ್ಯರಾತ್ರಿಯಿಂದ ಕ್ಯೂ ಇರ್ತದೆ ಬಿರಿಯಾನಿ ತಿನ್ಲಿಕ್ಕೆ ಜನ. ಆಟೋದಲ್ಲಿ ಇದೀರಿ? ಹ್ಞೂ ವಿಶ್ವ ಬ್ರೋ, ಆಟೋದಲ್ಲಿ ಇದ್ದೇನೆ. ಅಯ್ಯೋ, ಮಳೆ ಇಲ್ಲೇ ಸ್ಟಾರ್ಟ್ ಆಗಂಗೈತ. ಶೋ ದೇವಾ. ಪೂರ್ಣಿಮಾ ಅವ್ರೆ, ಇಲ್ಲೂ ಮಳೆ ಸ್ಟಾರ್ಟ್ ಆಗ್ತಾ ಉಂಟು ಮುಂದೆ. ಪಾಪು ಮಾತಾಡ್ತಾ ಇದೆ. ಹೌದು, ನಮ್ಮ ಅಣ್ಣನ ಮಗ ಮಾತಾಡ್ತಾ ಇರೋದು. ಕ್ಯೂ ನಿಂತಿರ್ತಾರೆ, ಅಷ್ಟು ಟೇಸ್ಟಿ ಇರ್ತದೆ ಬಿರಿಯಾನಿ ಪೂರ್ಣಿಮಾ ಅವ್ರೆ ಇಲ್ಲಿ.
ಕುಕ್ಕಿ ಬಂದಿದ್ಯಾ?
ಅಯ್ಯಯ್ಯೋ, ಮಳೆ ಶುರುವಾಯ್ತು ಕಣಣ್ಣ, ಮಳೆ ಶುರುವಾಯ್ತು. ಮಳೆ ಬರ್ತಾ ಇದೆ ಜನರೇ, ಮಳೆ ಬರ್ತಾ ಉಂಟು. ಯವ್ವಾ ಅಣ್ಣ, ಬರೋ ಅಷ್ಟ್ರಲ್ಲೇ ಪೇಷಂಟ್ ಮಾಡ್ಬಿಡಂಗಿದ್ಯಲ್ಲ ಅಣ್ಣ.
ಅಂತ ಸೆಂಟ್ರ್ ಬಂದ್ರೆ ನಾವು ಆಲ್ಮೋಸ್ಟ್ ಕಂಟ್ರೋಲ್ ಮಾಡ್ತೀವಿ.
ಪಟ್ಕ ಪಟ್ಕ ಅಂತ ಹೊಡಿತಾ ಇತ್ತಿದು.
ಹೌದು.
ಈಗ ಇದು ಗೋಡೆ ಗಾಡಿ.
ಇನ್ನೊಂದು ಬೇಕಾದ್ರೆ ಕೂತ್ಕೋ.
ಆರ್ ವಿ ದಮ್ ಬಿರಿಯಾನಿ ಅಂತ ಅಪ್ಪನ ಫೋಟೋ ನೋಡಿ ಹೇಳಿ ದೊಡ್ಡದಾಗ ಹಾಕೊಂಡವ್ರೆ. ಲೇಟ್.
ಅಂದ್ರೆ ಅವ್ರವ್ರ ಬಿರಿಯಾನಿ ಅವ್ರವ್ರ ಕಂಡು ಹಿಡಿದಿರೋದು.
ಯಾಕಿಷ್ಟು ಲೇಟ್ ಆಗಿ ಹೊರಟ್ರಿ? ಇವ್ರು ಬಂದಿರೋದು ಲೇಟ್ ಪೂರ್ಣಿಮಾ ಅವರೇ, ನಮ್ ಬ್ರದರ್ ಬಂದಿರೋದು ಲೇಟು. ಟ್ರಾಫಿಕ್ ಅಂತ ಏನ್ ಮಾಡುವ, ಭಯಂಕರ ಟ್ರಾಫಿಕ್ ಅಂತೆ, ಬಂದಿರೋದು ಲೇಟು. ಸೊ ಬೇರೆ ಆಪ್ಷನ್ ಇಲ್ಲ, ನಾನ್ ಏನ್ ಮಾಡ್ಲಿ ಹೇಳಿ, ಏನ್ ಮಾಡಲಿ ಹೇಳಿ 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 ಹೇಳಿ. ಬಂದಿರೋದು ಲೇಟು, ಮಳೆ ಬೇರೆ, ಟ್ರಾಫಿಕ್ ಬೇರೆ.
ಸೆಂಟು ಹೊಡ್ತಾಯ್ತು.
ಕೊಡು ಅತ್ತಗೆ, ನಾನಾರು ಓಡಿಸ್ತೀನಿ ಅತ್ತಗೆ, ಆಯ್ತಾ ಇಲ್ಲ ನನ್ ಕೈಲಿ.
ಕುತ್ಕೋ ಅಲ್ಲಿ ನೋಡಿಲ್ಲ.
ಇಳ್ಕೊಂಡ್ ನಡ್ಕೊಂಡಾರು ಬಂದ್ಬಿಡು, ಅದು ಹೋಗೋ ಸಲ ಸೊಂಟ ಮುರ್ದೋಗಂಗದೆ ನಂದು. ಪೂರ್ಣಿಮಾ ಅವ್ರೆ, ನಮ್ಮ ಅಣ್ಣ ಸೂಪರ್ ಆಗಿ ಹೇಳಿದ್ರು. ನಮ್ಮ ಅಣ್ಣನ್ಗೆ ಏನ್ ಮಾಡುವ, ಅವ್ರವ್ರೆ ಕಂಡಿಡಿದ್ರ ಬಿರಿಯಾನಿ ಅಂತೆ. ಹ್ಮ್ ಹಾಕೋ ನಾಗರ ಬಾವಿ ಇದೇನಾಕು.
ಮಳೆ ನಿಲ್ತು ಒಂದ್ ಸ್ವಲ್ಪ.
ಏ ಸುಪ್ರಿ, ಯಾರಪ್ಪ ಎಂತ ಟೈಮು? ಏರ್ಟೆಲ್ ಅವ್ರ? ಏನ್ ಅರ್ಜೆಂಟ್ ನೋಡು ಏರ್ಟೆಲ್ ಅವ್ರಿಗೆ ನಂತ ಮಾತಾಡ್ಲಿಕ್ಕೆ ಇವಾಗ.
ಪ್ಲೇ ಗ್ರೌಂಡ್.
ಅಣ್ಣ ನೆಟ್ವರ್ಕ್ ಇಲ್ಲ ಕಣಣ್ಣ, ಎಲ್ಲ ಬಡ್ಕತಾರೆ.
ಅಲ್ಲಿ ಮುಂದ್ಗಡೆ ಬರ್ಬೋದು. ಒಂದಷ್ಟು ಬರ್ಲಿ, ಹೋದಷ್ಟು ಹೋಗ್ಲಿ, ಏನ್ ಮಾಡಕ್ಕಾಗಲ್ಲ.
ಏ ನಾನು ಓದ್ತೀನಿ ಹೇಳಲ್ಲ ಯಾವನಲ್ಲ ಇವ ಮಾದೇವ, ನಾನು ಓದ್ತೀನಿ ಕಣಲ್ಲ, ಅಕ್ಕಂಗ್ ಓದಕ್ ಬರಲ್ಲಂತೆ, ವಾರ್ದಾಕ್ಬಿಡ್ತೀನಿ ನೋಡ್ದ ನಿನ್ನ.
ಎಲ್ಲ ಮುಚ್ಬಿಟ್ಟವ್ರೆ ಅಂಗಡಿಗಳು.
ಎಲ್ಲ ಮುಗೀತು, ಅದೆಲ್ಲ ಸೀಸನ್ ಮುಗ್ದೋಯ್ತು. ಏನ ಇನ್ನೊಂದ್ಸರಿ ಸ್ಟಾರ್ಟ್ ಮಾಡ್ತೀರಿ ಅಣ್ಣ, ಓಲಿ ಎಲ್ಲ ಕೇಳ್ತಾವ್ರೆ. ಹ್ಮ್.